ನಮಸ್ಕಾರ, ಮಿರರ್ ಕನ್ನಡಗೆ ಸ್ವಾಗತ. ಮಾಜಿ ಪ್ರಧಾನಿ ಮಣ್ಣಿನ ಮಗ ದೇವೇಗೌಡರ ದೊಡ್ಡ ಮಗ HD Revanna ಈಗ ಅರೆಸ್ಟ್ ಆಗಿದ್ದಾರೆ. ಹೊಳೆ ನರಸೀಪುರವನ್ನ ರಾಜಧಾನಿಯಾಗಿ ಮಾಡಿಕೊಂಡು ಹಾಸನದ ಕೋಟೆಯನ್ನಾಳಿದ ಅನಭಿಷಕ್ತ ದೊರೆ Revanna. ಈಗ ಇಂಥ Revanna ಕಂಬಿಯ ಹಿಂದಿದ್ದಾರೆ ಅಂದರೆ ಅದು ನಮ್ಮಂಥವರಿಗೆ ಆಘಾತಕಾರಿ ವಿಷಯ ಆಗಿರುವಾಗ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕುಳಿತು ಒಂದು ಕಾಲಕ್ಕೆ ದೆಹಲಿಯ ಗದ್ದುಗೆ ಏರಿ ಇಡೀ ದೇಶವನ್ನೇ ಆಳಿದ ದೇವೇಗೌಡರಿಗೆ ಈ ಅಸಹಾಯಕ ಪರಿಸ್ಥಿತಿ ಅದೆಂಥ ನೋವು ಕೊಟ್ಟಿರಬಹುದು, ನೀವೇ ಯೋಚನೆ ಮಾಡಿ. ಇದೆಲ್ಲದರ ಪರಿಣಾಮವಾಗಿ SIT ಕಸ್ಟಡಿಗೆ ಹೋಗುವ ಮೊದಲು Revanna ಗಳಗಳನೆ ಕಣ್ಣೀರಿಟ್ಟಿದ್ದಾರೆ. ಈತ ಪ್ರಜ್ವಲ್ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾವಾಗ ಬರ್ತಾರೆ ಎಂಬುದರ ಕುರಿತು ಯಾರಿಗೂ ಮಾಹಿತಿ ಕೂಡ ಇಲ್ಲ. ತನ್ನ ಬಳಿ ಫೋನ್ ಇಲ್ಲದೆ ಇರುವುದರಿಂದ Revanna ಈಗ ಯಾರನ್ನು ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈತ Revanna ಹಾಗೂ Revanna ನ ಇಡೀ ಕುಟುಂಬ ಸಂಕಷ್ಟದಲ್ಲಿ ತೊಡಗಿರುವಾಗ ಭವಾನಿ ರೇವಣ್ಣನಿಗೆ ಕೂಡ ಯಾವಾಗ ತನ್ನನ್ನು ಅರೆಸ್ಟ್ ಮಾಡ್ತಾರೋ ಅನ್ನುವ ಆತಂಕ ಕಾಡ್ತಿದೆ. ಯಾಕಂದ್ರೆ ಈಗಾಗಲೇ 2-3 ಕೇಸ್ಗಳಲ್ಲಿ ಭವಾನಿ Revanna ಅವರ ಹೆಸರನ್ನು ಕೂಡ ಸೇರಿಸಲಾಗಿದೆ. ಹೀಗಾಗಿ Revanna ನವರ ರೀತಿಯಲ್ಲಿಯೇ ಭವಾನಿ ಅವರು ಕೂಡ ಯಾವ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಆಗುವ ಸಾಧ್ಯತೆ ಇದೆ. ಈತ ಪ್ರಜ್ವಲ್ ಕಣ್ತಪ್ಪಿಸಿಕೊಂಡು ಹೋಗಿರೋದ್ರಿಂದಾಗಿ ಹಲವಾರು ವಿಮಾನ ನಿಲ್ದಾಣಗಳಲ್ಲಿ ಅಧಿಕಾರಿಗಳು ಠಿಕಾಣಿ ಹೂಡಿ ಪ್ರಜ್ವಲ್ಗೋಸ್ಕರ ಕಾಯ್ಲಿಕ್ಕಾರಂಭಿಸಿದ್ದಾರೆ. ಮತ್ತೊಂದು ಕಡೆ Revanna ಕಸ್ಟಡಿಗೆ ಹೋಗಿ ಒಂದು ದಿನ ಕಳೆದರೂ ಕೂಡ ಅವರನ್ನ ಭೇಟಿ ಮಾಡೋಕೆ ಕುಟುಂಬದ ಯಾವ ಸದಸ್ಯರು ಕೂಡ ಹೋಗಿಲ್ಲ. ಕೇವಲ Revanna ನವರ ಆಪ್ತರಾದ ಕೆಲವೇ ಕೆಲವು ವಕೀಲರು ಮಾತ್ರ ಹೋಗಿ Revanna ನವರನ್ನ ಭೇಟಿಯಾಗಿ ಬಂದಿದ್ದಾರೆ. ಈತ ಕುಮಾರಸ್ವಾಮಿಯವರಾಗಲಿ, ದೇವೇಗೌಡರ ಕುಟುಂಬದ ಯಾವೊಬ್ಬ ಸದಸ್ಯರಾಗಲಿ Revanna ನವರನ್ನ ಹೋಗಿ ಭೇಟಿಯಾಗಿ ಮಾತನಾಡಿಸಿ ಅವರಿಗೆ ಧೈರ್ಯ ತುಂಬುವ ಪ್ರಯತ್ನವನ್ನು ಕೂಡ ಮಾಡಿಲ್ಲ. ಇದೆಲ್ಲದರಿಂದಾಗಿ Revanna ಮಾನಸಿಕವಾಗಿ ತುಂಬ ಕುಸಿದು ಹೋಗಿದ್ದಾರೆ. ಜೊತೆಗೆ Revanna ಗಳಗಳನೆ ನ್ಯಾಯಾಧೀಶರು ಹಾಗೂ SIT ಅವರ ಎದುರು ಕಣ್ಣೀರಿಟ್ಟಿದ್ದಾರೆ. Revanna ನವರ ಈ ಅಸಹಾಯಕ ಪರಿಸ್ಥಿತಿಗೆ ಕಾರಣವಾದರೂ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಸುಖವಿದ್ದಾಗ ಊರೆಲ್ಲ ನೆಂಟರು, ಆದರೆ ಕಷ್ಟ ಬಂದಾಗ ಸ್ವಂತದವರು ಕೂಡ ದೂರದವರಾಗ್ತಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಈ ಒಂಟಿತನವನ್ನ Revanna ಇಡೀ ಜೀವನದಲ್ಲಿ ಅನುಭವಿಸಿರ್ಲಿಲ್ಲ. ಯಾಕಂದ್ರೆ ಯಾವಾಗಲೂ Revanna ನವರ ಸುತ್ತಮುತ್ತ ಒಂದಿಮಾಗದರ ಗುಂಪೇ ಇರ್ತಿತ್ತು. Revanna ನ ಮನೆ ಮುಂದೆ ಪ್ರತಿದಿನ ಬೆಳಗ್ಗೆ ಜನಗಳ ಜಾತ್ರೆಯೇ ಸೇರ್ತಿತ್ತು. ಸಕಲೈಶ್ವರ್ಯಗಳನ್ನು ಒಳಗೊಂಡ Revanna ನ ಬದುಕಿಗೆ ತನ್ನ
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
8861 600 600.
ವಂಶೋದ್ಧಾರಕನೇ ಕೊಡಲಿ ಪೆಟ್ಟಾಗಬಹುದು ಅಂತ ಅವರು ತಾನೇ ಯಾಕೆ ಯೋಚನೆ ಮಾಡ್ತಾರೆ ಅಲ್ವಾ? ಹಾಗಾದ್ರೆ ಈ ಪೆನ್ಡ್ರೈವ್ ವಿಷಯ ಇಷ್ಟೊಂದು ದೊಡ್ಡ ದೊಡ್ಡ ತಿರುವುಗಳನ್ನು ಪಡೀಲಿಕ್ಕೆ ಕಾರಣ ಯಾರು?
ಇದರ ಹಿಂದೆ ಇದ್ದಂತಹ ಶಕ್ತಿಯಾದರೂ ಏನು? ಅಸಲಿಗೆ ವಿಡಿಯೋ ಪ್ರಕರಣ ಹೀಗೆ ಜೇಡರ ಬಲೆಯಾಗಲು ಕಾರಣ ಏನು? Revanna ಹೀಗೆ ಅಸಹಾಯಕರಾಗಿ ಕಣ್ಣೀರಿಟ್ಟಿದ್ದೇಕೆ? Revanna ಕಣ್ಣೀರಿಟ್ಟಾಗ ಹಾಗೂ SIT ಅಧಿಕಾರಿಗಳು Revanna ನವರಿಗೆ ತರತರದ ಪ್ರಶ್ನೆಗಳನ್ನು ಕೇಳುವಾಗ ನಿಜಕ್ಕೂ Revanna ನವರ ಕೈಯಲ್ಲಿ ನಿಂಬೆಹಣ್ಣುಗಳಿತ್ತ? ಹಾಗಾದ್ರೆ Revanna ನಂಬಿದ ದೈವ ಈಗ ಕೈ ಕೊಡ್ತಾ? Bhavani Revanna ಅವರ ಮುಂದಿರುವ ಬಹುದೊಡ್ಡ ಗಂಡಾಂತರವಾದರೂ ಏನು? ಈ ಎಲ್ಲ ವಿಷಯಗಳ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೀವಿ ನೋಡಿ. ಅದು ಏಪ್ರಿಲ್ 22, 23ರ ಸಮಯ. ಹಾಸನದಲ್ಲಿ ಅಲ್ಲಲ್ಲಿ ಪೆನ್ಡ್ರೈವ್ ಒಂದರ ಸುದ್ದಿ ಹಬ್ಬತೊಡಗಿತ್ತು. ಸ್ಥಳೀಯ ಪತ್ರಿಕೆ ಮಾಡಿದ ವರದಿಯನ್ನಾಧರಿಸಿ mirror kannada ಕೂಡ ಪೆನ್ಡ್ರೈವ್ ಸ್ಫೋಟದ ಬಗ್ಗೆ ಒಂದು ವರದಿಯನ್ನ ನಿಮ್ಮ ಮುಂದಿಟ್ಟಿತ್ತು. ಇದಾದ 5-6 ದಿನಗಳ ನಂತರದಲ್ಲಿ ಪೆನ್ಡ್ರೈವ್ ಸ್ಫೋಟಗೊಂಡಿತ್ತು. ಸುಮಾರು 40,000 ಪೆನ್ಡ್ರೈವ್ಗಳಿಗೆ ಅಶ್ಲೀಲ ವಿಡಿಯೋಗಳನ್ನು ತುಂಬಿಸಿ ಜನಜಂಗುಳಿ ಇರುವ ಪ್ರದೇಶಗಳಿಗೆ ಬಿಸಾಕಿ ಬರಲಾಯಿತು. ಇದರ ಪರಿಣಾಮವಾಗಿ ಸುಮಾರು ವಿಡಿಯೋಗಳು ಹಲವರ ಮೊಬೈಲ್ ಸೇರಿದವು. ಈ ಅಶ್ಲೀಲ ವಿಡಿಯೋಗಳಲ್ಲಿ Prajwal Revanna ಅವರು ಇದ್ದಾರೆ ಅಂತ ಹೇಳಲಾಯಿತಾದರೂ ಕೂಡ ಕೆಲವೊಂದು ಸ್ಕ್ರೀನ್ಶಾಟ್ಗಳಲ್ಲಿ ಹಾಗೂ ವಿಡಿಯೋ ಕಾಲ್ಗಳಲ್ಲಿ ಮಾತ್ರ ಪ್ರಜ್ವಲ್ Revanna ನವರ ಮುಖ ಕಾಣಿಸಿದ್ದು, ಬೇರೆಲ್ಲಿಯೂ ಪ್ರಜ್ವಲ್ ಅವರ ಮುಖ ಕಾಣಿಸಿಲ್ಲ. ಯಾವುದೇ ಅಶ್ಲೀಲ ವಿಡಿಯೋಗಳಲ್ಲಿಯೂ ಕೂಡ ಪ್ರಜ್ವಲ್ ಅವರ ಮುಖ ತೋರಿಸಿಲ್ಲ. ಯಾಕಂದ್ರೆ ಇದೆಲ್ಲವೂ ಸೆಲ್ಫ್ ರೆಕಾರ್ಡೆಡ್ ವಿಡಿಯೋಗಳು. ಹೀಗಾಗಿ ಕೇವಲ ಹೆಂಗಸರ ಮುಖ ಹಾಗೂ ಇಬ್ಬರ ದೇಹಗಳು ಮಾತ್ರ ಕಾಣಸಿಗುತ್ತವೆ ಹೊರತು ಪ್ರಜ್ವಲ್ ಅವರ ಮುಖ ಎಲ್ಲಿಯೂ ಕಾಣಿಸಿಲ್ಲ. ಈ ವಿಡಿಯೋಗಳು ಎಲ್ಲೆಡೆ ಹರಿದಾಡಿದರೂ ನಮ್ಮ ಮಾಧ್ಯಮಗಳಿಗೆ ಇದರ ಸುದ್ದಿ ಬಿತ್ತರಿಸುವ ಧೈರ್ಯವಾಗಲಿಲ್ಲ. ಅವರು ಧೈರ್ಯ ಮಾಡಿ ಸುದ್ದಿ ಬಿತ್ತರಿಸುವ ಸಮಯಕ್ಕೆ ಚುನಾವಣೆ ಮುಗಿದು ಹೋಗಿತ್ತು. ಅಷ್ಟೇ ಅಲ್ಲ, ಈ ಪೆನ್ಡ್ರೈವ್ನಲ್ಲಿದ್ದ ಕೆಲವು ವಿಡಿಯೋಗಳಲ್ಲಿ ಹಾಸನದ ಹೆಸರಾಂತ ಕುಟುಂಬಗಳ ಹೆಣ್ಣು ಮಕ್ಕಳು, ಸರ್ಕಾರಿ ಅಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು, ಹೀಗೆ ದೊಡ್ಡ ದೊಡ್ಡ ಹೆಣ್ಣು ಮಕ್ಕಳ ಇದರಲ್ಲಿ ಕಾಣಿಸಿಕೊಂಡಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಜ್ವಲ್ ಮನೆ ಕೆಲಸದವರು ಅಂತ ಹೇಳಲಾಗುವ ಹೆಣ್ಣು ಮಗಳೊಬ್ಬರು ಅದರಲ್ಲಿ ಕಾಣಿಸಿಕೊಂಡಿದ್ರು. ಅವರು ವಿಡಿಯೋದಲ್ಲಿ ನಿಮ್ಮ ದಮ್ಮಯ್ಯ ಅಂತೀನಿ, ನನ್ನ ಬಿಟ್ಟುಬಿಡಿ ಅಂತ ಪ್ರಜ್ವಲ್ ಅವರನ್ನ ಪರಿಪರಿಯಾಗಿ ಬೇಡಿಕೊಂಡಿದ್ರು. ಇಷ್ಟಾದರೂ ಕೂಡ ಆ ವಿಡಿಯೋದಲ್ಲಿರುವ ಮನುಷ್ಯ ಅವರನ್ನ ಬಿಡಲಿಲ್ಲ. ಅವರನ್ನ ತನಗಿಷ್ಟ ಬಂದಂತೆ ಬಳಸಿಕೊಂಡು ಅದೆಲ್ಲವನ್ನು ವಿಡಿಯೋ ರೆಕಾರ್ಡ್ ಕೂಡ ಮಾಡಲಾಗಿತ್ತು. ಇದೆಲ್ಲದನ್ನ ನೋಡಿದ ಜನಕ್ಕೆ ಛೇ, ಈ ಮನುಷ್ಯ ಇಂಥವನ ಅಂತ ಅಸಹ್ಯ ಹುಟ್ಟಿತ್ತು. ಆ ವಿಡಿಯೋದಲ್ಲಿರೋದು ಪ್ರಜ್ವಲ್ ಅವರ, ಈ ಎಲ್ಲ ಕೃತ್ಯಗಳನ್ನು ಮಾಡಿದ್ದು ಪ್ರಜ್ವಲ್ ಹೌದಾ ಅಲ್ವಾ ಅನ್ನೋದನ್ನ ಈಗ SIT ತನಿಖೆ ಮಾಡ್ತಿದೆ. ತನಿಖೆಯ ನಂತರ ಸತ್ಯ ಏನು ಅಂತ ಬಯಲಾಗುತ್ತೆ. ಆದರೆ ಇದೀಗ ಇಡೀ ರಾಜ್ಯ, ದೇಶ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇವೇಗೌಡರ ಮೊಮ್ಮಗ ಹೀಗೆ ಮಾಡಿದ್ನಂತೆ ಅನ್ನುವಂಥ ಸುದ್ದಿ ಹಬ್ಬಿದೆಯಲ್ಲ, ಅದನ್ನ ಮಾತ್ರ ಮತ್ತೆ ವಾಪಸ್ ತಗೊಳ್ಳುವ ಶಕ್ತಿ SITಗೂ ಇಲ್ಲ, ಸರ್ಕಾರಕ್ಕೂ ಇಲ್ಲ. ಯಾವಾಗ ವಿಡಿಯೋಗಳು ಎಲ್ಲೆಡೆ ಹರಿದಾಡತೊಡಗಿದ್ವೋ ಇತ್ತ ಪ್ರಜ್ವಲ್ ದೇಶವನ್ನೇ ಬಿಟ್ಟು ಎಸ್ಕೇಪ್ ಆಗಿದ್ರು. ಪ್ರಜ್ವಲ್ ದೇಶ ಬಿಟ್ಟು ಎಸ್ಕೇಪ್ ಆದ್ರೆ ಏನು ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡಿದ್ದವರಿಗೆ ಮತ್ತೊಂದು ಶಾಕ್ ಆದಿತ್ತು. ಪ್ರಜ್ವಲ್ ಪ್ರಕರಣದಲ್ಲಿದ್ದಂತಹ ಒಬ್ಬ ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಲಾಗಿದೆ ಅನ್ನುವ ಕಾರಣಕ್ಕಾಗಿ Revanna ನವರನ್ನ ಹುಡುಕಿ ಬಂದಿತ್ತು SIT team. ಅವತ್ತು JDS ರಾಷ್ಟ್ರೀಯ ಅಧ್ಯಕ್ಷರಾದಂಥ HD Deve Gowda ಅವರ ಪದ್ಮನಾಭನಗರದ ಮನೆಯಲ್ಲಿ ಶನಿವಾರ ಸಂಜೆ HD Revanna ಅವರನ್ನ SIT ಅಧಿಕಾರಿಗಳು ಬಂಧಿಸಿದ್ರು. ಜೊತೆಗೆ ಕೋರಮಂಗಲದಲ್ಲಿರುವ ನ್ಯಾಯಾಧೀಶರ ಮನೆಗೆ ಭಾನುವಾರ ಸಂಜೆ ಅವರನ್ನ ಹಾಜರುಪಡಿಸಿದ್ರು. ಇದೊಂದು ಗಂಭೀರ ಪ್ರಕರಣವಾಗಿದ್ದು, ಪ್ರಮುಖ ಸಂತ್ರಸ್ತೆಯನ್ನೇ ಅಪಹರಣ ಮಾಡಿ ಅಕ್ರಮ ಬಂಧನದಲ್ಲಿ ಇಡಲಾಗಿತ್ತಾದ್ರಿಂದಾಗಿ ಸಂತ್ರಸ್ತೆಯನ್ನ ರಕ್ಷಿಸಲಾಯಿತು. ಜೊತೆಗೆ ಅಪಹರಣದ ಸಂಚಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅಂತ ಹೇಳಲಾಗುವ Revanna ನವರನ್ನ ಕೂಡಲೇ ಬಂಧಿಸಲಾಯಿತು. ಜೊತೆಗೆ ಭಾನುವಾರದ ಇಡೀ ದಿನ Revanna ನವರನ್ನ ವಿವಿಧ ರೀತಿಯಲ್ಲಿ ವಿಚಾರಣೆ ಮಾಡಲಾಯಿತು. ಈ ವಿವಿಧ ರೀತಿಯಲ್ಲಿ ವಿಚಾರಣೆ ಮಾಡುವ ಸಂದರ್ಭದಲ್ಲಿ Revanna ನವರು ಸರಿಯಾಗಿ ಉತ್ತರ ನೀಡಲಿಲ್ಲ ಅಂತ ಹೇಳಲಾಗ್ತಿದೆ. ಭಾನುವಾರ ಇಡೀ ದಿನ Revanna ನವರನ್ನ ವಿಚಾರಣೆ ಮಾಡಿದಂತಹ ಅಧಿಕಾರಿಗಳು ಭಾನುವಾರ ಸಂಜೆ Revanna ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. 15 ದಿನಗಳವರೆಗೆ ವಿಚಾರಣೆ ಅಗತ್ಯತೆ ಇರುವುದರಿಂದ ನಮ್ಮ ಕಸ್ಟಡಿಗೆ ಕೊಡಿ ಅಂತ ಕೇಳಿದ್ರು. ಈ ಸಮಯದಲ್ಲಿ Revanna ಪರ ವಕೀಲರು Revanna ನವರಿಗೆ ವಿನಾಕಾರಣ ಕಿರುಕುಳ ಕೊಡಲಾಗ್ತಿದೆ, ಹೀಗಾಗಿ ಅವರನ್ನ ಬಿಡುಗಡೆ ಮಾಡಿ ಅಂತ ನ್ಯಾಯಾಧೀಶರನ್ನ ಬೇಡಿಕೊಂಡಿದ್ರು. ನಂತರ SIT ಅಧಿಕಾರಿಗಳು Revanna ರವರನ್ನ ಯಾಕೆ ನಮ್ಮ ಕಸ್ಟಡಿಗೆ ಕೊಡಬೇಕು ಅನ್ನೋದಕ್ಕೆ ಪ್ರಬಲವಾದ 15 ಅಂಶಗಳನ್ನ ನ್ಯಾಯಾಧೀಶರ ಮುಂದಿಟ್ಟಿದ್ರು. ಈ ಎಲ್ಲ ವಾದ ವಿವಾದಗಳನ್ನ ಕೇಳಿದ ನಂತರ ನ್ಯಾಯಾಧೀಶರಾದಂತಹ ಕಟ್ಟಿಮನಿಯವರು Revanna ರವರನ್ನ 4 ದಿನಗಳ ಕಾಲ SITಯ ವಶಕ್ಕೆ ನೀಡಿದ್ರು. ಇಲ್ಲಿ ಅಚ್ಚರಿಯಾಗುವಂತಹ ಇನ್ನೊಂದು ವಿಷಯ ಮೂಲಗಳಿಂದ ತಿಳಿದು ಬಂದಿರೋದೇನು ಅಂತಂದ್ರೆ, ನ್ಯಾಯಾಧೀಶರ ಎದುರು ಹಾಜರುಪಡಿಸಿದ ಸಂದರ್ಭದಲ್ಲಿ Revanna ನವರ ಕೈಯಲ್ಲಿ 3 ನಿಂಬೆಹಣ್ಣು ಇತ್ತಂತೆ. ಪೊಲೀಸ್ ವಾಹನದಿಂದ ಕೆಳಗಿಳಿದಿದ್ದ Revanna ಅವರು ನಿಂಬೆಹಣ್ಣುಗಳ ಸಮೇತ ನ್ಯಾಯಾಧೀಶರ ಮನೆಯತ್ತ ಹೆಜ್ಜೆ ಹಾಕಿದ್ರು. ವಿಶೇಷ ಕೊಠಡಿಯಲ್ಲಿ ವಿಚಾರಣೆ ನಡೆಯುತ್ತಿದ್ದ ಸಂದರ್ಭದಲ್ಲೂ ಕೂಡ Revanna ನಿಂಬೆಹಣ್ಣನ್ನ ಕೈಬಿಟ್ಟಿರಲಿಲ್ಲ. ವಿಚಾರಣೆ ವೇಳೆ ನ್ಯಾಯಾಧೀಶರ ಎದುರು ಕಣ್ಣೀರು ಹಾಕಿದ Revanna, ನನ್ನ ಮೇಲೆ ಸುಳ್ಳು ಆರೋಪವನ್ನ ಹೊರಿಸಲಾಗ್ತಿದೆ, ನನ್ನ ರಾಜಕೀಯ ಬೆಳವಣಿಗೆಯನ್ನ ಸಹಿಸದೆ ಈ ರೀತಿ ನನಗೆ ಅನ್ಯಾಯ ಮಾಡಲಾಗ್ತಿದೆ, ದಯಮಾಡಿ ನನಗೆ ನ್ಯಾಯ ಕೊಡಿ, ನನಗೆ ಈ ರೀತಿಯ ಶಿಕ್ಷೆಯನ್ನ ಕೊಡಬೇಡಿ ಅಂತ ನ್ಯಾಯಾಧೀಶರೆದುರು ಗಳಗಳನೆ ಅತ್ತರಂತೆ. ಇದೆಲ್ಲದನ್ನು ನೋಡಿದ ನಂತರವೂ ಕೂಡ ನ್ಯಾಯಾಧೀಶರು ತಮ್ಮ ಕರ್ತವ್ಯವನ್ನು ನಿಭಾಯಿಸಲೇಬೇಕಿತ್ತು. ಇದರಿಂದಾಗಿ Revanna ನವರನ್ನ 4 ದಿನಗಳ ಕಾಲ SIT ಕಸ್ಟಡಿಗೆ ಕೊಟ್ಟಿದ್ದಾರೆ. ಇತ್ತ Revanna ನವರು ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಆತ ಪ್ರಜ್ವಲ್ ದೇಶ ಬಿಟ್ಟು ಓಡಿ ಹೋಗಿದ್ದಾರೆ. ಇನ್ನು ಭವಾನಿ ರೇವಣ್ಣನವರಿಗೆ ಯಾವ ಕ್ಷಣದಲ್ಲಿ ಬೇಕಿದ್ರೂ ತನ್ನನ್ನ ಅರೆಸ್ಟ್ ಮಾಡಬಹುದು ಅನ್ನುವಂತಹ ಆತಂಕ ಕಾಡ್ತಿದೆ. ಹೀಗಿರುವಾಗ ದೇವೇಗೌಡರು ಹಾಗೂ HD Kumaraswamy ಹಾಗೂ ಕುಟುಂಬಸ್ಥರು ಇವರಿಂದ ಅಂತರ ಕಾದುಕೊಂಡಿದ್ದಾರೆ. ಮುಂದೆ ಈ ಪ್ರಕರಣ ಎಲ್ಲಿ ಹೋಗಿ ತಲುಪತ್ತೆ, Revanna ಹಾಗೂ ಅವರ ಕುಟುಂಬದ 4 ಜನರ ಪರಿಸ್ಥಿತಿ ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.